ಮೋಹನ್ ರಾಜ್ ನಮ್ಮ ನಾಯಕರು, ನಮ್ಮ ನಾಯಕರು ಸಿಎಂ ಚಂದ್ರು ನಮ್ಮ ನಾಯಕರು, ನಮ್ಮ ನಾಯಕರು ಜಿಂದಾಬಾದ್, ಮೋಹನ್ ರಾಜ್ ಜಿಂದಾಬಾದ್, ಮೋಹನ್ ರಾಜ್ ಜಿಂದಾಬಾದ್, ಸಿಎಂ ಚಂದ್ರು ನಮ್ಮ ನಾಯಕರು, ನಮ್ಮ ನಾಯಕರು ಸಿಎಂ ಚಂದ್ರು.
ಶಾಂತಂ ಪಾಪಂ, ಪಾಪಂ ಶಾಂತಂ.
ಮಲ್ಲಿಗೆ ಮಾಲೆ ಹುಡುಕೊಂಡು ಮಾರ್ಕೆಟ್ಗೆ ಅಂತ ಹೋದ್ರೆ ಅದು ನೇರವಾಗಿ ಬೆಡ್ರೂಮ್ ನಲ್ಲಿ ನಮ್ ಕತ್ಗೆ ಬಿದ್ದ್ಬಿಡ್ತು. ಮೋಹನ್ ರಾಜ, ಪಾರ್ಟಿ ಸೆಕ್ರೆಟರಿ ಹಯಗ್ರೀವ ರಾಯರು ನಿಮ್ಮ ಅಣ್ಣನ ಮನೇಲಿ ಸಿಕ್ಬಿಟ್ರು.
ಶಕುನ ಶುಭ ಅಂತ ಗೊತ್ತಾದ್ಮೇಲೆ ಬಂದ್ ಕೆಲ್ಸ ರೈಟ್.
ಏನು ತ್ರಿಮೂರ್ತಿಗಳು ಒಟ್ಟಿಗೆ ದರ್ಶನ ಕೊಟ್ಬಿಟ್ರಲ್ಲ?
ತ್ರಿಮೂರ್ತಿಗಳು ನಾವು ಶಾಂತಂ ಪಾಪಂ ಪಾಪಂ ಶಾಂತಂ. ನಿಜವಾಗಿಯೂ ಆ ತ್ರಿಮೂರ್ತಿಗಳೇ ಬಂದು ತಾರ ಮಾರ ಅಳತೆ ಮಾಡಿದ್ರು ಲೆಕ್ಕಕ್ಕೆ ಸಿಗದೇ ಇರುವಷ್ಟು ಕೀರ್ತಿ ನಿಮ್ದು.
ನಿಮ್ಮ ಮುಂದೆ ನಾವು ಬರೀ ಧೂಳು. ಸುಮ್ನೆ ಕೂತ್ಕೊಂಡು ಬಾಳ್ಯಾಕ್ ಹಾಳ್ ಮಾಡ್ಕೋಬೇಕು ಅಂತ ರಾಜಕೀಯದ ಕಾಯಕ ಹಿಡ್ದಿದೀವಿ ದೇವ್ರು.
ನಮ್ಮ ಮೋಹನ್ ರಾಜ ಅಣ್ಣವ್ರ ಜೊತೆ ಏನೋ ಮಾತಾಡ್ಬೇಕು, ನೀವು ನನ್ನ ಬೆನ್ನಿಗೆ ಬನ್ನಿಯಿಂದ ಬಂದ್ವಿ ಅಷ್ಟೇ.
ಅಣ್ಣ, ನನಗೆ ಸುತ್ತಿ ಬಳಸಿ ಮಾತಾಡ ಅಭ್ಯಾಸ ಇಲ್ಲ, ಏನಿದ್ರು ಸ್ಟ್ರೈಟೆ. ನೋಡು, ನೀನು 2 ಸಾರಿ MLA ಆಗಿದ್ಯಾ, ಈ ಸಾರಿ ನೀನು ವಾಪಸ್ ತಗೊಂಡು ನಾನು MLA ಆಗೋಕೆ ಸಪೋರ್ಟ್ ಮಾಡ್ಬೇಕು. ಇದು ನನ್ನೊಬ್ಬನ ಅಭಿಪ್ರಾಯ ಅಲ್ಲ, ನಮ್ ಚಂದ್ರು ಅವ್ರದ್ದು, ನಮ್ಮ HM ಹನುಮಂತಪ್ಪನವ್ರದ್ದು ಇದೇ ಅಭಿಪ್ರಾಯ.
ನಿಮ್ ಫಾರ್ಮ್ ಹೌಸ್ ಕೊಲ್ಲಂಗಡಿ ಹಣ್ಣು ತುಂಬಾ ಸಿಹಿ. ಮನಸ್ನ ಕಹಿ ಮಾಡ್ಕೊಂಡು ನಿಮ್ ತಮ್ಮನ್ಗೆ ಊಹು ಅನ್ಬೇಡಿ, ಹೂ ಅಂದ್ಬಿಡಿ. ನಮ್ ಜೊತೆ MLA ಆಗಿ ಜನಸೇವೆ ಮಾಡ್ಲಿ ಅವನು.
ಚಂದ್ರು, ಕಲ್ಲಂಗಡಿ ಹಣ್ಣು ಕಚ್ಚಿದ್ರೆ ಮಾತ್ರ ಸಿಹಿ ಕೊಡು.
ಆ
ನಮ್ಮ ರಾಮಪ್ಪನವರ ಮನಸ್ಸು ಮೂಸಿದ್ರೇನೆ ಸಿಹಿ ಅಲ್ವೇನೋ? ಈ ಧಣಿ MLA ಆಗ್ಲಿ ಆಗದೆ ಇರ್ಲಿ, ಈ ಸುತ್ತಮುತ್ತಿನ ಆಸ್ಪಾಸಿಗೆಲ್ಲ ಅನಭಿಷಕ್ತ ದೊರೆ ಅಲ್ವೇನೋ?
ನೊರೆ ಹಾಲ್ನ ಕರಗ್ತು ನಿನ್ ಬಾಯಿನಲ್ಲಿ ಮಾತು. ದೊರೆ ಹತ್ರ ಬಂದ್ಮೇಲೆ ಬೊರಿಗೈನಲ್ಲಿ ಕಳಿಸ್ತಾರ.
ಎಲ್ಲಾದ್ರೂ ಉಂಟಾ?
ಓಹೋ, ಹಯಗ್ರೀವರಾಯರು ಸದ್ದಿಲ್ದಲೆ ಕೂತ್ಕೊಂಡ್ಬಿಟ್ಟಿದ್ದೀರಾ? ಏನ್ ನಿದ್ದೆ ಮಾಡ್ತಾ ಇದ್ದೀರಾ? ನಮ್ಮ ರಾಮಪ್ಪನವ್ರ ತಮ್ಮ ಆಸೆ ಪಡ್ತಾ ಇದ್ದಾನೆ ಸ್ವಾಮಿ, ತಾವು ಸ್ವಲ್ಪ ಒತ್ತಾಸೆ ಕೊಡಿ, ಹುಡುಗ ಕೆಲ್ಸಕ್ಕೆ ಬರ್ತಾನೆ.
ಹನುಮಂತಪ್ಪ, ಕೈ ಮೇಲೆ ಕೆದ್ದೋರಿಗೆಲ್ಲ ಧ್ರುವ ನಕ್ಷತ್ರ ಸಿಕ್ಕೋದಿಲ್ಲ, ಹಾಗೆ ಆಸೆ ಪಟ್ಟೋರಿಗೆಲ್ಲ MLA ಪಟ್ಟ ದಕ್ಕೋದಿಲ್ಲ. ಅದಕ್ಕೆ ಮನುಷ್ಯನಿಗೆ ಯೋಗ್ಯತೆ ಬೇಕು, ನಾಲ್ಕು ಜನರಲ್ಲಿ ಕಿಮ್ಮತ್ತಿರಬೇಕು.
ರಾಮಪ್ಪ ಅನ್ನೋ ಹೆಸರಿಗೆ ಗಮ್ಮತ್ತು ಕಿಮ್ಮತ್ತು ಎರಡೂ ಇರುವಾಗ ರಾಮಪ್ಪನ ತಮ್ಮ ಅಂದಿದ ತಕ್ಷಣ ಆಟೋಮೆಟಿಕ್ ಆಗಿ ಇವೆರಡು ಆ ಹೆಸರು ಟ್ರಾನ್ಸ್ಫರ್ ಆಗ್ಬಿಡೋದಿಲ್ವೇ?
ಆಗುತ್ತೆ, ಆದ್ರೆ ಸ್ವಲ್ಪ ಕಾಲ ಹಿಡಿಯುತ್ತೆ.
ಆ ಕಾಲ ಬರೋವರೆಗೂ ನಾನು ಕಾಯಕ್ ರೆಡಿ ಇಲ್ಲ. ಈ ಸಾರಿ ನಾನು MLA ಆಗ್ಲೇಬೇಕು.
ಮೋಹನ, ನಾವು ಹಗಲು ರಾತ್ರಿ ದುಡ್ಡು ತಿಂತಾ ಇದ್ದ ರೈತರು. ಜನಗಳ ಪ್ರೀತಿ ಸಂಪಾದಿಸಿ ನಾವು ಪಾರ್ಟಿ ಕಟ್ಟಿ ಇವತ್ತು ರಾಜ್ಯ ಆಳೋದಕ್ಕೆ ಹೊರಟಿದ್ದೀವಿ. ಚಿಕ್ಕನ್ನಿಂದ ನೀನು ಎಮ್ಮೆ ಹಾಲು ಕುಡಿದು ಎತ್ತನಾಗ ಮೈ ಬೆಳೆಸಿದ್ಯಾ ಹೊರತು ಯಾವತ್ತಾದ್ರೂ ಒಂದು ದಿವಸ ಮೈ ಬಗ್ಗಿಸಿ ಮನೇಲಿರೋ ಒಂದು ಎಮ್ಮೆ ಮೈ ತೊಳೆದಿದ್ಯಾ? ಅಥವಾ ಒಂದ್ ದಿವಸ ನೇಗಿಲು ಹಿಡಿದು ಹೊಲದಲ್ಲಿ ಒಂದು ಸಾಲು ಹೊಡೆದಿದ್ಯಾ? ಮೊದ್ಲು ನಿನ್ ಮೈಗೂಡಿಸ್ಕೊಂಡ್ರು ಸೋಮಾರಿತನ, ಕೆಟ್ಟ ಚಟ, ದುಷ್ಟ ಸವಾಸ ಎಲ್ಲ ಬಿಟ್ಟು ಮರ್ಯಾದೆಯಾಗಿ ಬಾಳೋದನ್ನ ಕಲಿ. ಆಮೇಲೆ ನಿನ್ MLA ಪಟ್ಟ ತಾನಾಗಿ ಬಂದು ನಿನ್ನ ಮನೆ ಬಾಗಿಲು ತಟ್ಟುತ್ತೆ.
ಮೋಹನ್ ರಾಜ್, ನಿನ್ ಸಪೋರ್ಟಿಗೆ ಬಂದಿದ್ದಕ್ಕೆ ಆಯ್ತಲ್ಲಪ್ಪ ನಮಗೂ ಸರಿಯಾಗಿ ಮಂಗಳಾರತಿ.
ಅದಕ್ಕೆ ನಿನಗಿರೋದೊಂದು ಗಂಡು ಪಿಳ್ಳೆ, ನಾನು ನಿನ್ ಗಂಡನ ತಮ್ಮ, ಅಂದ್ರೆ ಹಿರೇ ಮಗ ಇದ್ದ ಹಾಗೆ. ನಿಮ್ಮ ಸಂಸಾರ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇದ್ರೆ ನಿನ್ ಗಂಡನಿಗೊಂದು ಮಾತು ಹೇಳು.
ಏನು ಅಂದ್ರೆ ಇದುವರೆಗೂ ನೀವೇ ಅಧಿಕಾರ ಮಾಡಿದ್ರಿ, ಇನ್ ಮುಂದೆ ನಿಮ್ ತಮ್ಮನ ಮಾಡ್ಲಿ ಬಿಡಿ.
ಸೀತಾ, ನೀನೀ ರಾಜಕೀಯದಲ್ಲಿ ಬಾಯ ಹಾಕ್ಬೇಡ. ನೋಡು ಮೋಹನ, ನಾನು ಅರ್ಜಿ ವಾಪಸ್ ತಗೊಳ್ಳೋದು, ಜನಕ್ಕೆ ನಿನ್ನನ್ನು MLA ಅಂತ ತೋರಿಸೋದು ನಾನ್ ಜೀವಂತ ಇರೋವರೆಗೂ ಸಾಧ್ಯವಿಲ್ಲ.
ಇದೇ ನಿನ್ನ ಕಡೆ ಮಾತಾ?
ಕಡೆ ಮಾತು, ಕಡಕ್ ಮಾತು.
ನಾನು ಕಡೆ ಮಾತನ್ನ ಸ್ಟ್ರೈಟ್ ಆಗಿ ಹೇಳ್ತೀನಿ, ಕೇಳ್ಕೋ. ಈ ಸಾರಿ ಈ ಕ್ಷೇತ್ರಕ್ಕೆ ನಾನೇ MLA. ಅದನ್ನ ತಪ್ಸೋಕೆ ನೀನಲ್ಲ, ನಮ್ಮನ್ನು ಹುಟ್ಟಿಸಿದ ಬ್ರಹ್ಮ ಬಂದ್ರೂ ಸಾಧ್ಯ ಇಲ್ಲ. ನಡೀರೆ.
ಬಿಸಿ ರಕ್ತಕ್ಕೆ ಬುದ್ಧಿ ಮಾತು ಒಗ್ಗೋದಿಲ್ಲ ರಾಮಪ್ಪ. ಅದಕ್ಕೇನಿದ್ರು ಚೆನ್ನಾಗಿ ನಾಲ್ಕು ಹೋದ್ರೆ ಬುದ್ಧಿ ಬರೋದು. ಏನ್ ಮಾಡಕ್ಕಾಗತ್ತೆ, ಸಹವಾಸ ದೋಷ. ನೋಡ್ತಾ ಇರಿ, ಒಂದಲ್ಲ ಒಂದು ದಿವಸ ಆ ಚಂದ್ರು ಮತ್ತು ಹನುಮಂತಪ್ಪನಿಂದಲೇ ನಿನ್ ತಮ್ಮ ಪಾಠ ಕಲಿತಾನೆ. ನೀವೇನು ಯೋಚನೆ ಮಾಡಬೇಡಿ, ನನ್ನ ಬೆಂಬಲ ಸದಾ ನಿಮಗಿದ್ದೇ ಇದೆ.
ನಿಮ್ಮ ಮಾತಿನಲ್ಲಿ ನನಗೆ ಪೂರ್ಣ ವಿಶ್ವಾಸ ಇದೆ ಹೈಗ್ರೀವರಾಯರೇ.
ನಮಸ್ಕಾರ, ಬರ್ತೀನಿ.
ಒಳ್ಳೇದು.
ಬರ್ತೀನಮ್ಮ.
ಏನ್ರಿ, ನಿಮ್ ತಮ್ಮನ್ಗೆ ರೌಡಿಗಳು ಕೊಲೆಗಾರರೇ ಬಂಧು ಬಳಗ.
ಅವನ ಮತ್ತರದ ಮಾತು ಕೇಳಿದ್ರೆ ನಂಗೆ ಯಾಕೋ ಭಯ ಆಗುತ್ತೆ.
ಯಾಕಮ್ಮ ಭಯ? ನಮ್ ಟೀಚರ್ ಹೇಳ್ತಾರೆ, ಧೈರ್ಯ ಜಾಣ್ತನ ಇರೋನು ಒಬ್ನೇ ಪ್ರಪಂಚನೇ ಎದುರಿಸಬಹುದು ಅಂತ.
ಶಹಬಾಸ್.
ಅಪ್ಪನೇ ಸರಿಯಾದ ಮಗ, ಎದುರಿಸ್ತಾನಂತೆ ಒಬ್ಬನೇ.
ಸೀತಾ, ನನ್ನ ಮಗ ಸತ್ಯನೇ ಹೇಳ್ದ ಕಣೆ. ಈಗಿನ ಕಾಲದಲ್ಲಿ ಜಾಣತನನೇ ಬದುಕೋದಕ್ಕೆ ಬೇಕಾದ ಟಾನಿಕ್, ಧೈರ್ಯನೇ ಅದಕ್ಕೆ ಜೀವ. ಇವೆರಡನ್ನೂ ನನ್ನ ಮಗ ಹುಟ್ಟುತ್ತಾನೆ ಪಡ್ಕೊಂಡು ಬಂದಿದ್ದಾನೆ. ಜ್ಞಾಪಕ ಇಟ್ಕೋ. ಈ ಜಾಣ ಮುಂದೆ ಅಪ್ಪನ್ನೇ ಮೀರಿಸ್ತಾನೆ ಕಣೆ.
ಬೈರ, ಇದು ನಮ್ಮಣ್ಣ ಮೆಟ್ತಾ ಇದ್ದ ಚಪ್ಪಲಿ.
<laughs>
ಇಡೀ ಸುತ್ತಿಗೆ ದೊರೆ ಇದ್ದಂಗಿದ್ದ ನಮ್ಮಣ್ಣ ನಮ್ಮನ್ನೆಲ್ಲ ಅನಾಥರನ್ನಾಗಿ ಮಾಡ್ಬಿಟ್ಟು ಹೊರಟೋದ. ಹಿರೇ ಮಗನಾಗಿ ಈ ಆಸ್ತಿ ಜವಾಬ್ದಾರಿನೆಲ್ಲ ನಾನೇ ಹೊತ್ಕೋಬೇಕಾಗಿದೆ. ಅದಕ್ಕೆ ನಿಮ್ ಮಗ ಮೆಜಾರಿಟಿ ಬರೋವರೆಗೂ ಇದಕ್ಕೊಂದು ಸೈನ್ ಹಾಕಿ ಅತ್ಕಮ್ಮ. ಯಾಕತ್ಕಮ್ಮ ಹಂಗ ನೋಡ್ತಾ ಇದ್ದೀರಾ? ನನ್ನ ಮೇಲೆ ನಂಬಿಕೆ ಇಲ್ವಾ? ನಮ್ಮ ಅಣ್ಣನಿಗೆ ಬಂದ ಗಂಡಾಂತರ ನಿಮ್ಮ ಮಗನಿಗೆ ಬರ್ದೇ ಇರೋ ಹಾಗೆ ನಾನು ನೋಡ್ಕೋಬೇಕೋ ಬ್ಯಾಡ್ವೋ?
ಆನಂದಪ್ಪ, ನಿನ್ ಚಿಕ್ಕಪ್ಪ ರಾಕ್ಷಸ ಕಣಪ್ಪ. ಖಾಲಿ ಪತ್ರಕ್ಕೆ ಸೈನ್ ಹಾಕ್ಸ್ಕೊಂಬಿಟ್ಟ. ನಾಳೆ ರಿಜಿಸ್ಟರ್ ಆಗುತ್ತೈತೆ. ನಿನ್ಗೂ ನಿಮ್ಮ ಅವನ್ಗೂ ಆ ಚಂಡಾಳ ತಿರ್ಪೆ ಗತಿ ತಂದ್ಬಿಡ್ತಾನೆ ಕಣಪ್ಪ.
ಏಯ್, ಹಿಡ್ಕೊಳ ಹಿಡ್ಕೊಳ ಅವನ್ನ.
ಏಯ್ ನಿಂತ್ಕೊಳ್ಳೋ.
ಬೇಕೋಫ್ ನನ್ನ ಮಗನೇ, ಸ್ಟ್ರೈಟ್ ಆಗಿ ನಮ್ಮ ಅಣ್ಣನ ಮಗನ ಮ್ಯಾಗ ಕೈ ಮಾಡ್ತೀಯಾ? ಕೊಡ ಇಲ್ಲಿ. ತುಟಿ ಕಚ್ಚಿದ ಇರ್ವೇನಾ ತಟಕ್ನೆ ಹೊಸ್ಕಾಕ್ಬಿಡ್ಬೇಕು. ಹ್ಞೂ ತಗೋ ತಗೋಪ ಆನಂದ. ಏ ತಗೊಳ, ಹಾಕು ಈ ನನ್ನ ಮಗನಿಗೆ ಒಂದೇಟ್ ಸರಿಯಾಗಿ ಹಾಕು. ಹ್ಞೂ ಅಯ್ಯೋ ಬೆಪ್ಪ ನನ್ನ ಮಗನೇ, ನನಗ್ ಹೊಡೆದ್ರೆ ಸರಿಯಾದ ಸಾಕ್ಷಿ ಆಧಾರ ಸಿಗಲ್ವೋ? ನಾನು ತೋರಿಸ್ದಾಗ ಹೊಡೆದ್ರೆ ನನಗೆ ಬಲವಾದ ಸಾಕ್ಷಿ ಆಧಾರ ಸಿಗುತ್ತೆ. ಹಾಗೆ ಗೊತ್ತಾ?
ಮಾಜಿ MLA ರಾಮಪ್ಪನವರ ಮಗ ಆನಂದ್ ಬಾಲಕನಾದರೂ ಪೂರ್ಣ ಮೃಗ ಸ್ವಭಾವದವನಾಗಿದ್ದಾನೆ. ತನ್ನ ಸ್ವಂತ ಚಿಕ್ಕಪ್ಪನವರ ಮನೆಗೆ ನುಗ್ಗಿ ಅವರ ಆಳನ್ನು ಕೊಂದದ್ದಲ್ಲದೆ ಮೋಹನ್ ರಾಜ್ ಅವರನ್ನು ಮರಣಾಂತಿಕವಾಗಿ ಹೊಡೆದು ಗಾಯಗೊಳಿಸಿದ್ದಾನೆ. ಸಾಕ್ಷ್ಯಾಧಾರಗಳಿಂದ ಯಾವ ಅನುಮಾನಕ್ಕೂ ಆಸ್ಪದವಿಲ್ಲದೆ ಆನಂದ್ ಅಪರಾಧಿ ಎಂದು ರುಜುವಾತಾಗಿದೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಇಂಥ ಹೇಯ ಕೃತ್ಯ ಮಾಡಿದ ಬಾಲಕ ಮುಂದೆ ಇಡೀ ಸಮಾಜಕ್ಕೆ ಕಂಟಕಪ್ರಾಯನಾಗಿ ಬೆಳೆಯಬಾರದು ಎಂಬ ಕಾರಣಕ್ಕಾಗಿ ಇವನಿಗೆ 6 ವರ್ಷ ರಿಮ್ಯಾಂಡ್ ಹೋಮ್ ವಾಸವನ್ನು, ನಂತರ 12 ವರ್ಷ ಸೆರೆಮನೆ ವಾಸವನ್ನು ವಿಧಿಸಲಾಗಿದೆ.
ಅಯ್ಯೋ, ಬಿಡ್ರು, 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 ನಾನು ಯಾಕೆ ಎಳ್ಕೊಂಡು ಹೋಗ್ತಿದ್ದೀರಾ?
ಬಾಯಿ ಮುಚ್ಕೊಂಡು ನಡಿ ಅಂದ್ರೆ ನಡಿಬೇಕು.
ಬಿಡ್ರು ನನ್ನ, ಬಿಡ್ರು ಪಾಪಿಗಳ. ಬೇಡ ಬೇಡ, ಬಿಟ್ಬಿಡ್ರು ನನ್ನ, ಬಿಟ್ಬಿಡ್ರು. ಬೇಡ ಬೇಡ ಬೇಡಪ್ಪ, ಬೇಡ. ಅಯ್ಯೋ ಬಿಡು ಬಿಡು ಬಿಡು.
ಆನಂದ್, ನಿಮ್ ತಾಯಿನ ಯಾರೋ ದುಷ್ಕರ್ಮಿಗಳು ತೋಟದ ಮನೆಗೆ ಎಳ್ಕೊಂಡು ಹೋಗಿ ಕೂಡ ಹಾಕಿ ಬೆಂಕಿ ಇಟ್ಟು ಸಾಯಿಸ್ಬಿಟ್ರಂತೆ.